ಈದ್ ಮಿಲಾದ ಸ್ನೇಹಿತರ ಬಳಗದಿಂದ ಹಣ್ಣು ವಿತರಣೆ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪಟ್ಟಣದ ಸ್ನೇಹಿತರ ಬಳಗದಿಂದ ಹಣ್ಣು ವಿತರಿಸಲಾಯಿತು ಪೈಗಂಬರ್ ಮೊಹಮ್ಮದ್ ಮುಸ್ತಫಾಜ್ ಜನ್ಮದಿನವನ್ನ ಐದ್ ಮಿಲಾದ್ ಎಂದು ಆಚರಿಸಲಾಗುತ್ತದೆ ಈ ಹಿನ್ನೆಲೆಯಲ್ಲಿ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಅಬ್ದುಲ್ ರಹಮಾನ್ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲಗಳನ್ನು ವಿತರಿಸಲಾಯಿತು ಅಬ್ದುಲ್ ರಹಮಾನ್ ಮಾತನಾಡಿ ಶಾಂತಿ ನೆಮ್ಮದಿ ಸಂತೃಪ್ತಿ ಜೀವನ ನಡೆಸುವ ದಾರಿಯನ್ನ ಮೊಹಮ್ಮದ್ ಪೈಗಂಬರರು ಜಗತ್ತಿಗೆ ಸಾರಿ ಹೇಳಿಕೊಟ್ಟದ್ದು ಅನ್ಯ ಧರ್ಮೀಯರನ್ನ ಗೌರವಿಸುವುದು ಸಮಾಜದಲ್ಲಿ ಸೌಹಾರ್ದತೆಯೊಂದಿಗೆ ಸಮಾನತೆ ಸಹಬಾಳ್ವೆ ನಡೆಸುವ ಹಾದಿಯನ್ನ ತೋರಿಸಿಕೊಟ್ಟಿದ್ದಾರೆ ಎಂದರು ಕೂಡ್ಲಗಿ ಪಟ್ಟಣ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶೋಕೂರ್ ಅವರು ಮಾತನಾಡಿ ಎಲ್ಲ ಜನಾಂಗದವರು ಪರಸ್ಪರ ಪ್ರೀತಿಯಿಂದ ಬಾಳುವುದೇ ಮಾನವೀಯತೆ ಧರ್ಮ ಹಾಗೂ ಸಮಾನತೆ ಸಹ ಬಾಳ್ವೆಯಿಂದ ಜೀವಿಸುವುದನ್ನ ತೋರಿಸಿಕೊಟ್ಟ ಮಹಾನ್ ಪುರುಷ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಜನ್ಮದಿನದ ಪ್ರಯುಕ್ತ ನಮ್ಮ ಸಹೋದರರಾದ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಬಿ ಅಬ್ದುಲ್ಲಾ ರಹಮಾನ್ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ ಅವರಿಗೆ ಭಗವಂತ ಆರೋಗ್ಯ ಆಯುಷ್ಯ ನೀಡೆಂದು ದೇವರಲ್ಲಿ ಪ್ರಾರ್ಥಿಸುವೆ ಎಂದರು ವೈದ್ಯರಾದ ಕೊಟ್ರೇಶ್ ಅವರಿಗೆ ಸ್ನೇಹಿತರ ಬಳಗದ ವತಿಯಿಂದ ಗೌರವ ಸನ್ಮಾನ ಮಾಡಲಾಯಿತು ರೈಲ್ವೆ ಇಲಾಖೆ ಅಬ್ದುಲ್ ವಾಹಿದ್ ಮಾತನಾಡಿದರು

ಆ ಒಂದು ಸಂಸ್ಕೃತಿನ ಆ ಟೈಮ್ ನಲ್ಲಿ ಇತ್ತು ಪ್ರವಾದಿ ಮೊಹಮ್ಮದ್ ಸಲ್ಲಾಹ್ ಸಲ್ಲಾಂ ಜನನ ಆದಾಗ ಈ ಭೂಮಿಯ ವಾತಾವರಣನೇ ತಂಪನ ಆಗಿತ್ತು ಆ ತಂಪನಾಗಿರುವುದರಿಂದಲೇ ಈ ಭೂಮಿಯ ಜಗ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲಾ ಮನುಷ್ಯರಿಗೂ ಅವರು ಒಂದೇ ಸಂದೇಶ ಹೇಳಿದ್ರು ಶಾಂತಿಯ ಸಂದೇಶ ಶಾಂತಿ ಪ್ರೀತಿಯೇ ಅವರ ಆದ್ಯ ಧಾರ್ಮಿಕ ಜೀವನ ಆಗಿತ್ತು ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವೆಲ್ಲ ಸ್ನೇಹಿತರೆಲ್ಲ ಸೇರಿಬಿಟ್ಟು ಸ್ನೇಹಿತರ ಬಳಗದರು ಈ ಒಂದು ಒಂದು ಅರಿಲೋ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಎಲ್ರಿಗೂ ಶುಭವಾಗ್ಲಿ ಅಸ್ಸಾಂಲ್ಲಾ ಹಾಗೆ ನಮ್ಮ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತ ಶುಕ್ರ ಸೈಯದ್ ಶುಕ್ರ ಸರ್ ಅವರು ಕೂಡ ಮಾತಾಡ್ತಾ ಇದ್ದಾರೆ ಎಲ್ಲರಿಗೂ ನಮಸ್ಕಾರ ಈ ದಿನ ಪ್ರವಾದಿ ಮೊಹಮ್ಮದ್ ಅವರ ಜನ್ಮದಿನವಾಗಿರುತ್ತದೆ ಈ ಜನ್ಮದಿನ ಒಂದು ನಮ್ಮ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಅಬ್ದುಲ್ ರೇಮಾನಣ್ಣನವರು ಹಾಗೂ ಅವರ ಬಳಗದಿಂದ ಈ ಒಂದು ಹುಟ್ಟು ಹಬ್ಬವನ್ನು ಭಾಳ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡಿ ಅಂದರೆ ಆಸ್ಪತ್ರೆಯಲ್ಲಿರುವ ಎಲ್ಲ ಜನರಿಗೆ ಆದಷ್ಟು ಅವರ ಕೈಯಿಂದ ಒಂದು ಬ್ರೆಡ್ಡು ಹಾಲು ಆಮೇಲೆ ಹಣ್ಣುಗಳನ್ನು ಕೊಡುವುದರ ಮೂಲಕ ಹಾಗೂ ಅವರ ಒಂದು ಆಶೀರ್ವಾದ ಹೀಗೆ ಇರಲಿ ಅಂತೇಳಿ ಬಯಸುತ್ತಾರೆ ನಾವು ನೋಡ್ತಾ ಬಂದಂಗೆ ನಮ್ಮ ರೇಮಾನಣ್ಣನವರು ಪ್ರತಿದಿನ ಒಂದು ಯಾವುದಾದ್ರೂ ಒಂದು ಹೊಸ ಕಾರ್ಯ ಬರ್ತಾ ಇರ್ತಾರೆ ಅದೇ ರೀತಿ ಆ ಅಲ್ಲ ದೇವರಿನ ಆಶೀರ್ವಾದ ಮೇಲೆ ಸದಾ ಹೀಗೆ ಇರಲಿ ಅಂತ ಹೇಳ್ ಹೇಳ್ಕಂತ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಒಂದು ಸ್ನೇಹ ಇದೇ ರೀತಿ ಇರಲಿ ಅಂತ ಹೇಳ್ತಾ ಮಾತು